ನೋಡಿ, ಮಹಾರಾಷ್ಟ್ರದ ಮರಿಗಳು ಎಲ್ಲ ಬಂದವೆ, ಚೆನ್ನಾಗಿದ್ದಾವೆ ಮರಿಗಳು, ಒಳ್ಳೆ ಸಖತ್ತಾಗಿ ಒಳ್ಳೆ ಮಿಠಾಯಿ ಇದ್ದಂಗವೆ. ನೋಡಿ, ಇದು ಸೂಪರ್ ವಾತ್ ಮರಿ, ಇದು ಸೂಪರ್ ವಾತ್ ಮರಿ. ನೋಡಿ, ಅದ್ಭುತವಾಗವೆ ಮರಿಗಳು. ಏನಪ್ಪ ಮರಿ ಬಗ್ಗೆ ಅಂದರೆ ಒಳ್ಳೆ ಫೈನ್ ಆಗೈತೆ ನೋಡಿ ಮರಿ, ಅದ್ಭುತವಾಗಿ ಒಳ್ಳೆ ಸಖತ್ತಾಗಿ ಐತೆ. ಆಮೇಲೆ ಹೇಳದ್ನಲ್ಲ, ಈ ಥರ ಮರಿಗಳು ಆಗಬೇಕು. ಒಳ್ಳೆ ಮಸ್ತು, ಒಳ್ಳೆ ಲಾಟಲ್ಲಿ ತಂದ್ಬಿಟ್ಟು ಸೂಪರಾಗಿ ಮಡಗವ್ರೆ ಮರಿಗಳು. ಒಳ್ಳೆ ಇವೆಲ್ಲ ಮಿಠಾಯಿ ಇದ್ದಂಗೆ, ಇವು ಮಿಠಾಯಿ ಇದ್ದಂಗೆ ಇವು ತಿಂತಾಯಿದ್ರೆ ಒಳ್ಳೆ ಸಖತ್ತಾಗಿರ್ತವೆ ಮರಿಗಳು. ಸೂಪರ್ ಡೂಪರ್ ಮರಿಗಳು, ಮಹಾರಾಷ್ಟ್ರದವು, ನಮ್ಮ ಕರ್ನಾಟಕದಲ್ಲಿ ಬಂದವೆ. ಒಳ್ಳೆ ಮಸ್ತು ಮಸ್ತು ಹಾಡುಗಳು. ಇದು ಏನಿದ್ರು ಮಾಮೂಲಿ, ಇದು ಸೂಪರ್ ಆಗೈತೆ, ಅದು ಸ್ವಲ್ಪ ಬಲ್ತೈತೆ, ಅದು ಮೀಡಿಯಮ್ ಐತೆ ನೋಡಿ, ಇವು ಐತೆ.
ಎರಡು ವಾತಾವೆ, ಎರಡು ವಾತಾವೆ.
ಆವಾಗಲೇ ತೋರಿಸಿದ್ನಲ್ಲ, ಹಾಂ, ಎರಡು ವಾತಾವೆ, ಒಳ್ಳೆ ಸಖತ್ತಾಗವೆ ವಾತ್ ಮರಿಗಳು. ಸಾಕೋದಾದರೆ ಆರಾಮಾಗಿ ಸಾಕ್ಬೋದು ತಗೊಂಡು, ಸೂಪರ್ ಡೂಪರ್ ಆಗವೆ. ಎಲ್ಲ ನೋಡ್ಕೊಳ್ರಪ್ಪ ಮರಿಗಳ. ನೋಡಿ, ಇದು ಮಿಠಾಯಿ ಇದ್ದಂಗೆ ಐತೆ ಇದು. ಹಾಂ, ತಿಂತಾಯಿದ್ರೆ ಒಳ್ಳೆ ಸಖತ್ತಾಗಿ ನೋಡಿದ್ರ. ಹಾಂ, ನೋಡಿ, ಇದು
ನೋಡಿ ವಾತ.
ಅಲ್ಲೈತಲ್ಲಪ್ಪ ವಾತ, ನೋಡಿದ್ಮೇಲೆ ಸೂಪರ್ ಆಗೈತೆ ವಾತ್ ಮರಿ ಬಿಳಿದು.
ಯಾವ ಮರಿ?
ಹಾಂ, ಎಲ್ಲ ಒಟ್ಟಿಗೆ ತರ್ತಾರೆ, ಒಂದು ಎರಡು ತಂದರೆ ಸರಿಯಾಗಿ ಗೀಟಾಕಿಲ್ಲ. ಎಲ್ಲ ಒಟ್ಟಿಗೆ ತಗೊಂಬಂದು ಈ ರೀತಿ ಹಿಂಗೆ ಬಿಟ್ಟು ಮೇಯಿಸಿ ಚೆನ್ನಾಗಿ ನೋಡ್ಕೊಂಡು ಮರಿಗಳನ್ನ ಮಾಡ್ತಾರೆ. ಇದು KRS road, Balagoda pump house ರಸ್ತೆ. ಸೂಪರ್ ಡೂಪರಾಗಿ ಮರಿಗಳವೆ. ಎಲ್ಲ ತಿನ್ನಿ, ಒಳ್ಳೆ ಮೇಕೆ ಮಾಂಸ, ಸೂಪರ್ ಆಡುಗಳು.